P P P ಹೋರಾಟಗಾರರು ಹೋರಾಟ ಮಾಡಿ ಎಂ ಬಿ ಪಾಟೀಲ್ ಸಾಹೇಬರ ಮನೆ ಮುಂದೆ ಚಳವಳಿಯನ್ನು ಮಾಡಿ ಇವತ್ತು ಪೊಲೀಸ್ನವರು ಅವರನ್ನ ಅರೆಸ್ಟ್ ಮಾಡಿ ಬಂಧಿಸಿದ್ದಾರೆ, ಕೇಸ್ ಹಾಕಿದ್ದಾರೆ ಅಂತ ಹೇಳಿ ಪೇಪರ್ದಲ್ಲಿ ವರದಿಯಾಗಿದೆ. ಆದರೆ ಚಳವಳಿ ಮಾಡ್ತಕ್ಕಂಥದ್ದು ತಪ್ಪಲ್ಲ, ಚಳವಳಿ ಮಾಡಲೇಬೇಕು. ಚಳವಳಿ ಯಶಸ್ವಿ ಆಗಬೇಕಾದ್ರೆ ಕ್ರಮಬದ್ಧ ಕೂಡ ಆಗಿರಬೇಕಾಗ್ತಾಯಿದೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಸುಮಾರು ನಾನು ಕೂಡ ಪ್ರಬಲವಾದಂಥ ಚಳವಳಿಯಿಂದ ಬಂದಿರತಕ್ಕಂಥವ್ರು. ನಾನು ದೊಡ್ಡ ದೊಡ್ಡ ಹೋರಾಟ ಮಾಡಿದ್ದೀನಿ. ನಾವು ನಮಗೂ ಕೂಡ ಪೊಲೀಸರು ಬಂಧಿಸಿದ್ದಾರೆ, ಅಲ್ಲೆಲ್ಲೇ ಕರ್ಕೊಂಡು ಹೋಗಿ ನಮ್ಮನ್ನು ಬಿಟ್ಟಿದ್ದಾರೆ. ನೂಕು ನುಗ್ಗಾಟ ಎಲ್ಲವನ್ನ ನಾವು ಅನುಭವಿಸಿದ್ದೀವಿ. ಇದು ಯಾವುದು ಕೂಡ ನಮಗೆ ಹೊಸದಲ್ಲ, ನಾವೆಲ್ಲ ಮಾಡಿದ್ವಿ ಇದೆಲ್ಲ. ಆದರೆ ಒಂದು ವಿನಂತಿಯನ್ನು ನಾನು ಆ ಹೋರಾಟಗಾರರಿಗೆ, ನಾನು ಹೋರಾಟಗಾರ, ಅವರು ಹೋರಾಟಗಾರರು, ಅವ್ರಿಗೆ ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೆ ನಾನು. ಏನು ಹೇಳಿದ್ರು, ಒಂಬತ್ತನೇ ತಾರೀಕಿನ ಒಳಗಡೆ ಸನ್ಮಾನ್ಯ ಮುಕ್ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರವರು ಇನ್ನೊಮ್ಮೆ ಮುಖ್ಯಮಂತ್ರಿಗಳ ಜೊತೆ ಕರ್ಕೊಂಡು ಹೋಗಿ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳನ್ನು ಪಿ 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 ಮಾದರಿಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಮಾಡೋಣ, ನಾನು ಕೂಡ ಒತ್ತಾಯ ಮಾಡ್ತೇನೆ ಅಂತಕ್ಕಂಥ ಮಾತನ್ನು
ಇಲ್ಲ ಇಲ್ಲ, ಸರ್ಕಾರಿ ಸರ್ಕಾರ ಸರ್ಕಾರಿ ಸರ್ಕಾರಿ ಸರ್ಕಾರಿ.
ಸರ್ಕಾರಿ ಸಾರಿ ಸರ್ಕಾರಿ ಕಾಲೇಜನ್ನು ಮಾಡ್ತೀವಿ ಅಂತ ಹೇಳಿ ನಿಮ್ಮ ಮುಂದೆ ನಿಮ್ಮ ಮಾಧ್ಯಮದ ಮುಖಾಂತರನೇ ಹೇಳಿದ್ದಾರೆ ಅವರು. ಎಲ್ಲಿ ಕೂಡ ಹೇಳಿಲ್ಲ. ನಿಮ್ಮ ಮಾಧ್ಯಮದ ಮುಖಾಂತರ ಇನ್ನೊಮ್ಮೆ ಒಂಬತ್ತನೇ ತಾರೀಕಿನ ಒಳಗಡೆನೇ ನಾನು ಎಲ್ಲರನ್ನು ಕರ್ಕೊಂಡೊಂದು ಸರ್ಕಾರಿ ಕಾಲೇಜ್ ಆಗಬೇಕು, ಪಿ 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 ಕಾಲೇಜ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಮುಖ್ಯಮಂತ್ರಿಗಳೇ ಒತ್ತಾಯ ಮಾಡಿ ಮಾಡಿಸೋಣ ಅಂತಕ್ಕಂಥ ಮಾತನ್ನು ಹೇಳಿದರು. ಅದರ ಮಧ್ಯೆ ಹೋರಾಟಗಾರರು ಮಂತ್ರಿಗಳ ಮುಂದೆ ಹೋರಾಟ ಮಾಡಬಾರ್ದಂತೇನು ನಿಯಮ ಇಲ್ಲ, ಮಾಡಲಿ. ಆದರೆ ಅವರು ಮಂತ್ರಿಗಳು ಮನೆಯಲ್ಲಿದ್ದಾಗ ಹೋರಾಟ ಮಾಡಿದ್ರೆ ಅದಕ್ಕೊಂದು ಅರ್ಥ ಇತ್ತು. ಇವರು ಹೋರಾಟ ಮಾಡೋದ್ರಿಂದ ಅವರ ಕುಟುಂಬದ ಸದಸ್ಯರಿಂದ ಅವ್ರಿಗೆ ಮಜೂರಾಗ್ತಾಯಿದೆ.
ಯಾರೋ ಮಂತ್ರಿಗಳ ಮನೆ ಮುಂದೆ ಮಾಡ್ಬೇಕಾದ್ರೆ ಮಂತ್ರಿಗಳು ಅವಾಗ ಮನೆಯಾಗಿದ್ದರೆ ಹೋಗಿ ಅವ್ರನ್ನ ಗೇರಾವ್ ಹಾಕಲಿ, ಮನೆಯಲ್ಲಿ ಪ್ರತಿಭಟನೆ ಮಾಡಲಿ, ನ್ಯಾಯಸಮ್ಮತ. ಆದರೆ ಮಂತ್ರಿಗಳು ಇಲ್ಲದೇ ಇದ್ದಾಗ ಅವ್ರ ಮನೆಯಾಗ ಮುತ್ತಿಗೆ ಹಾಕ್ತಕ್ಕಂಥದ್ದು ಕೂಡ ಅಷ್ಟೊಂದು ಸಮಂಜಸ ಅಲ್ಲ. ಅವ್ರ ಮನೆಯ ಸದಸ್ಯರಿಗೆ, ಕುಟುಂಬಕ್ಕೆ ಮುಜುಗರ ಆಗ್ತಾಯಿದೆ. ಅದನ್ನು ಮಾಡಬಾರ್ದಾಯಿತು. ಆಮೇಲೆ ಇತ್ತಿತ್ತಲಾಗಿ ಎಲ್ಲ ಸ್ವಾಮಿಗಳಲ್ಲ, ಸ್ವಾಮೀಜಿಗಳ ಬಗ್ಗೆ ಭಯ ಭಕ್ತಿ ಎಲ್ಲ ಐತೆ. ನಾವು ಕೆಲವು ಸ್ವಾಮಿಗಳು ಇತ್ತಿತ್ತಲಾಗಿ ನಾವು ಅಬೋದಿಲ್ಲ, ಕಾನೂನಿಗಿಂತಲೂ ನಾವು ಮೇಲೆ ಅಂತಕ್ಕಂಥದ್ದು ರೀತಿಯಲ್ಲಿ ಸರ್ ದಯವಿಟ್ಟು ಅವರು ಇವತ್ತು ತಾವು ಆ ರೀತಿಯಾಗಿ ಭಾವಿಸ್ಕೊಂಡಿದ್ದಾರೆ. ನಾವು ಏನು ಮಾತಾಡೋದು ನಡೀತೈತೆ, ನಾವು ಏನು ಮಾಡಿದ್ರು ನಡೀತೈತೆ, ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡಿದ್ರು ಕೂಡ ನಡೀತೈತೆ ಅಂತಕ್ಕಂಥ ಭಾವನೆಯಲ್ಲಿ ಅವರಿದ್ದಾರೆ. ಯಾಕಿದ್ದಾರೋ ನನಗೂ ಕೂಡ ಗೊತ್ತಿಲ್ಲ. ಅವ್ರ ಹಿಂದೆ ಯಾವ ಶಕ್ತಿಗಳು ಕೆಲಸ ಮಾಡ್ತಾಯಿದ್ದೆ ಅವ್ರ ರಕ್ಷಣೆ ಮಾಡಲಿಕ್ಕೆ ಅದು ಕೂಡ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಸೀತಾರಾಮ್ ಲಮಾಣಿ, ಅವನೇನಿಲ್ಲ, ನಾವು ಅದು ಪ್ರೆಷರ್ ಭಾಳ ಆಗ್ಬಾರ್ದು, ನೂಕಾಟ ತಳಾಡೋದು ಕೈ ಹೆಚ್ಚಿ ನಿಲ್ರಿ ಅಂತ ನಮಗೂ ಕೂಡ ಸಾಕಷ್ಟು ಜನ ಮಾಡಿದ್ದಾರೆ, ಸಾಕಷ್ಟು ನೂಕಾಟ ನಮಗೆಲ್ಲರೂ ಮಾಡಿದ್ದಾರೆ. ಆದರೆ ಅವನ ಡ್ಯೂಟಿ ಆತ ನಿರ್ವಹಿಸುವ ಸಂದರ್ಭದಲ್ಲಿ ನೀವು ಕಪಾಳ ಮೋಕ್ಷ ಪದೇ ಪದೇ ಮಾಡ್ತೀನಿ ಅಂತ ಹೇಳಿದ್ರೆ ಏನು ಧೈರ್ಯ ನಿಮಗೆ? ಅದ್ರ ಜೊತೆ ಆ ಕುಲಕರ್ಣಿ ಅನ್ನೋ ಇನ್ನೊಬ್ಬ ಹೋರಾಟಗಾರರು ಹೇಳ್ತಾ ಇದ್ದಾರೆ, ಇಲ್ಲ ಪೊಲೀಸರದಾರ ಅವ್ರ ಮೇಲೆ ಕೈ ಮಾಡಬೇಡ್ರಿ ಅಂತೇಳಿ. ನಿಮ್ಮ ವಿಡಿಯೋದಲ್ಲಿ ಬಂದಿದೆ ಅದು. ಅವ್ನು ಹೇಳ್ತಾ ಇದ್ದಾನೆ ಪಾಪ ಪೊಲೀಸರದ ಕೈ ಮಾಡ್ರಿ ಅಂತ. ಅಷ್ಟು ಹೇಳಿದಾಗ ಕೂಡ ಹೊಡಿತಾರಂದ್ರೆ ಯಾವ ರೀತಿ ಅವರು ಕಾನೂನನ್ನು ಪರಿಪಾಲನೆ ಮಾಡ್ತಾ ಇದ್ದಾರೆ? ಆ ಡಿ ಎಸ್ ಪಿ ಅವ್ರಿಗೊಂದು ಗುದ್ದಾರ, ನೀವು ಗಮನಿಸಿಲ್ಲ. ಡಿ ಎಸ್ ಪಿ ಅವ್ರಿಗೆ ಮುಂದೆ ಮುಂದೆ ಒಂದು ಇದು ಮಾಡಿದಾರೆ ಅವ್ರಿಗೆ ಪಂಚ್ ಥರ. ಅಂದರೆ ಈ ರೀತಿ ಸ್ವಾಮಿಗಳು ಮಾಡೋದ್ರಿಂದ ಇದೊಂದು ತಪ್ಪು ಸಂದೇಶ ಸಮಾಜಕ್ಕೆ ಹೋಗ್ತಾ ಇದೆ. ಇದನ್ನು ನಾನು ಖಂಡಿಸ್ತೇನೆ. ಈ ಮಾಧ್ಯಮ ಮೂಲಕ ನಾವೆಲ್ಲರೂ ಕೂಡ ಅದನ್ನು ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ.